ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Nelamangala ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಗೆ ಬರುವ ಅರ್ಜುನ ಬೆಟ್ಟ ಹಳ್ಳಿಯಲ್ಲಿ ಇರುವ ಪರಿಪೂರ್ಣ ಸನಾತನ ಚಾರಿಟಬಲ್ ಟ್ರಸ್ಟ್ನಲ್ಲಿ 12ನೇ ವರ್ಷದ ಗುರುಪೂರ್ಣಿಮೆಯನ್ನು ಆಚರಿಸಲಾಗಿದೆ. ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದ ಭಕ್ತಾದಿಗಳು ಸತ್ಯ ಸಾಯಿ ಬಾಬಾರ ಮೂರ್ತಿಗೆ ಹಾಲೆರೆಯುವ ಮೂಲಕ ಸಾಯಿಬಾಬಾ ಮೂರ್ತಿಯ ದರ್ಶನ ಪಡೆದಿದ್ದಾರೆ. ಗುರುಪೂರ್ಣಿಮೆ ಅಂಗವಾಗಿ ಸಾಯಿಬಾಬಾರಿಗೆ 40ಕ್ಕೂ ಹೆಚ್ಚು ಬಗೆಯ ತಿಂಡಿ ತಿನಿಸುಗಳನ್ನು ಪ್ರಸಾದವಾಗಿ ಇಟ್ಟಿದ್ದು ಎಲ್ಲರೂ ಗಮನ ಸೆಳೆದಿತ್ತು. ಜೊತೆಗೆ ಗುರುಪೂರ್ಣಿಮೆಯ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು.
ಪ್ರತಿ ವರ್ಷ ಈ ಸಾಯಿಬಾಬಾ ಟ್ರಸ್ಟ್ ಅವರು Nelamangalaದಲ್ಲಿ ನಡೆಸ್ಕೊಂಡು ಬರೋದು. ಈ ವರ್ಷ ಅಲ್ಲಿ ಮಳೆ ಕಾರಣ ಒಂದು, ಇನ್ನೊಂದು ಜಾಗ ಸಿಗ್ತಾ ಇಲ್ಲ. ಅದರಿಂದ ಅವರು ನಮ್ಮ ಹತ್ರ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ನಾವು ಮಾಡೋದು ಸತ್ಯ ಸಾಯಿಬಾಬಾ ಅವ್ರದ್ದು ಪ್ರತಿ ವರ್ಷ ಮಾಡೋದು ಮಾಡ್ತಾನೆ ಇದ್ವಿ. ಜೊತೆಗೆ ಈ ವರ್ಷ ಶಿರ್ಡಿ ಸಾಯಿಬಾಬಾದು ಅವ್ರು ಮಾಡಬೇಕು ಅಂತ ಕೇಳ್ಕೊಂಡಿರೋದಕ್ಕೂ ನಮಗೂ ಒಂದು ಅವಕಾಶ ಸಿಕ್ತು ಸೇವೆ ಮಾಡೋದಕ್ಕೂ. ಅದರಿಂದ ನಾವು ಇಲ್ಲೇ ಎಲ್ಲ ವ್ಯವಸ್ಥೆ ಅರೇಂಜ್ ಮಾಡಿದ್ದೀವಿ. ಭಕ್ತಾದಿಗಳು ಬರೋದಕ್ಕೂ 2 ಬಸ್ಸು ಬಿಟ್ಟಿದ್ದೀವಿ. ಅವರು Nelamangalaನಿಂದ ಮಿಕ್ಕಿದ ಹಳ್ಳಿನಿಂದ ಅವರು ಬಂದು ಹೋಗ್ಬೋದು ಉಂಟು. ಗುರು ಪೌರ್ಣಿಮೆ ವಿಶೇಷ ಭಾಳ ಮುಖ್ಯವಾಗಿ ನಾನು ಹೇಳಬೇಕು ಅಂದರೆ, ಎಲ್ಲರೂ ಎಲ್ಲ ಗುರುಗಳ ಹತ್ರ ಹೋಗ್ತಾರೆ, ನಮಸ್ಕಾರ ಮಾಡ್ತಾರೆ, ಅಲ್ಲಿ ಎಲ್ಲ ಪ್ರಸಾದ ತಗೊಂಡು ಹೋಗ್ತಾರೆ. ಗುರುಗಳು ಯಾವತ್ತೂ ಪ್ರಸಾದ ಕೇಳಲ್ಲ, ದೇವರು ಯಾವತ್ತೂ ಪ್ರಸಾದ ಕೇಳಲ್ಲ. ಇಲ್ಲ ಅಂದರೆ ನಿಮ್ಮ ಹತ್ರ ಏನೋ ಒಂದು ಹಣ ಅದು ಇದು ಉಂಟು ಯಾವುದು ಕೇಳಲ್ಲ. ಗುರು ಜ್ಞಾನ ಕೊಡೋರು. ಅದರಿಂದ ನೀವು ಹೋಗಬೇಕು ಗುರುಗಳ ಹತ್ರ ಅಂದರೆ ನೀವು ನಿಮ್ಮ ಪೂರ್ತಿ ನಿಮ್ಮ ಮನಸ್ಸಲ್ಲಿ ಇರೋ ಏನು ಭಯ ಇಲ್ಲ ಅಂದರೆ ಏನೋ ಒಂದು ಚಂಚಲ ಅದೆಲ್ಲ ಬಿಟ್ಬಿಡಿ. ಅದು ಅವರ ಪಾದಕ್ಕೆ ಅರ್ಪಣೆ ಮಾಡಿಬಿಟ್ಟು ನೀವು ಹೋಗಿ ಅವರ ಹತ್ರ ಬುದ್ಧಿ ಒಂದು ಕೇಳಿ, ಅವ್ರ ಹತ್ರ ಒಂದು ಶಾಂತಿ ಕೇಳಿದರೆ ಅದು ಅವರು ನಿಮಗೂ ಪ್ರಸಾದವಾಗಿ ಕೊಡ್ತಾರೆ. ಅದೇ ಗುರು ಪೌರ್ಣಿಮೆ ವಿಶೇಷ. ಅದರಿಂದ ಎಲ್ಲರೂ ಗುರು ಬಗ್ಗೆ ಹೇಳಿದ್ದಾರೆ. ಗುರು ಪೌರ್ಣಿಮೆ ಅಂದರೆ ಏನು ಹೇಳಿದ್ದಾರೆ. ಗು ಅಂದರೆ ಅಂಧಕಾರ, ರು ಅಂದರೆ ಪ್ರಕಾಶ. ಯಾರು ನಿಮ್ಮನ್ನು ಅಂಧಕಾರ ನಿಂದು ಪ್ರಕಾಶಕ್ಕೆ ಕರ್ಕೊಂಡು ಹೋಗ್ತಾರೋ ಅವರೇ ಗುರುಗಳು, ಅವರೇ ಜ್ಞಾನವಂತರು ಅಂತ ಹೇಳಿದ್ದಾರೆ, ಬುದ್ಧಿವಂತರು ಅಂತ ಹೇಳಿದ್ದಾರೆ. ಅದರಿಂದ ವಿಶೇಷವಾಗಿ ನಾವು ಈಗ ಶಿರ್ಡಿ ಸಾಯಿಬಾಬಾ ಇಲ್ಲಿ ಮಾಡಿರೋದು ಕಾರಣ ಏನಂದರೆ, ಫ್ಯೂಚರಲ್ಲಿ ಇನ್ನೂ ಒಂದು ವರ್ಷ ಆಗ್ಬೋದು, ಇಲ್ಲ 2 ವರ್ಷ ಆಗ್ಬೋದು, ಒಂದು ದೊಡ್ಡ ಮಟ್ಟಿಗೂ ಶಿರ್ಡಿ ಬಾಬಾ ಒಂದು ಮಂದಿರ ಇಲ್ಲಿ. ಯಾಕೆಂದರೆ ನಾನು ಪ್ರತಿ ವರ್ಷ ಅವ್ರಿಗೂ ಪ್ರಾಮಿಸ್ ಮಾಡ್ತಾ ಇದ್ದೀನಿ, ನಾವು ಮಾಡಿ ಕೊಡ್ತೀವಿ ಉಂಟು.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.